ಮತ್ತೆ ಕರುಗಳು ಹಸುಗಳು ಕರು ಹಾಕಿದ್ರೆ ಸುಮಾರು ಏನಿಲ್ಲ ಅಂದ್ರೂ ಕೂಡ ನಾವ್ ಇನ್ನೊಂದ ಐದ್ ಲಕ್ಷ ಹಾಲು ಜಾಸ್ತಿ ಆಗೋದಿಕ್ ಸಾಧ್ಯ. ಈ ಒಂದು ಮೂಲಭೂತವಾಗಿ ಏನೇನ್ ಆಗ್ಬೇಕು ಎಂಬ ಒಂದು ವಿಚಾರಗಳ ಬಗ್ಗೆ ನಮ್ಮ ಎಲ್ಲ ಎ ಐ ವರ್ಕರ್ಗಳು ಕೂಡ ತಿಳ್ಕೋಬೇಕಾಗ್ತದೆ. ಈಗ ತಮ್ಮ ತಮ್ಮ ವ್ಯಾಪ್ತಿನಲ್ಲಿ ಇರ್ತಕ್ಕಂತ ಏನು ಆ ಬಡು ರಾಸುಗಳನ್ನ ಪತ್ತೆ ಹಚ್ಚಿ ಅವುಗಳಿಗೆ ಟ್ರೀಟ್ಮೆಂಟ್ ಗಳನ್ನ ಕೊಡಿಸ್ತಕ್ಕಂಥದ್ಕೆ ಅದನ್ನ ನಮ್ ಡಾಕ್ಟರ್ಗೆ ತಿಳಿಸ್ತಕ್ಕಂಥದ್ದು, ಆ ಮತ್ತೆ ಆ ರೈತನಿಗೆ ಅದನ್ನ ತಿಳಿಸ್ತಕ್ಕಂಥ, ಆ ರೈತ ಮೂಲಭೂತವಾಗಿ ಒಂದ್ ಮೂರ್ ಸರಿ ಏನಾದ್ರೂ ಕೂಡ ಅದು ಇನ್ಸಮಿನೇಷನ್ ತಗೊಂಬ್ಲಿಲ್ಲ ಅಂತ ಅಂದ ತಕ್ಷಣ ಅವನ್ ಯಾವ್ದೋ ಕಸಾಯ ಖಾನಿಗೆ ಮಾರಾಟ ಮಾಡ್ತಕ್ಕಂಥದ್ದು ನಾನು ನೋಡಿ, ಮತ್ತೆ ಇನ್ನೆಲ್ಲ ಒಂದ್ ಕಡೆ ಬೇರೆ ಯಾರಿಗೋ ಕೊಟ್ಬಿಡ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ವಿ. ಅದಾಗ್ಬಾರ್ದು. ಆ ಹಸುನೇ ಕೂಡ ಒಂದ್ ಫಲಾದರ್ಶ ಅಂತ ಮಟ್ಟಕ್ಕೆ ಮಾಡಿದಾಗ ಮಾತ್ರ ಆ ರೈತನಿಗೂ ಕೂಡ ಒಂದ್ ರೀತಿ ಶಕ್ತಿ ಬರ್ತತೆ, ಮತ್ತೆ ನಮ್ಮಿನ ಹಾಲಿನ ಉತ್ಪಾದನೆಯನ್ನು ಕೂಡ ನಾವು ಹೆಚ್ಚಳ ಮಾಡೋದಿಕ್ಕೆ ಸಾಧ್ಯ ಆಗ್ತದೆ. ಇದನ್ನ ನಮ್ಮ ಎ ಐ ವರ್ಕರ್ಗಳು ಮೂಲಭೂತವಾಗಿ ಯಾವ್ಯಾವ ಇವತ್ತು ಆ ಬರಡು ರಾಸುಗಳು ಎಲ್ಲೆಲ್ಲಿ ಇದಾವೆ, ಯಾವ ರೈತನ್ ತೆಗಿದಾವೆ, ಅವನ್ ಪತ್ತೆ ಹಚ್ಚಿ ಅವನ್ ಮಾಹಿತಿ ಕೊಟ್ಟು ಅವ್ರ ಟ್ರೀಟ್ಮೆಂಟ್ ಕೊಡಿಸ್ತಕ್ಕಂತ ಜವಾಬ್ದಾರಿನೂ ಕೂಡ ನೀವು ಹೊರಬೇಕಾಗ್ತದೆ. ಇದು ಬಹಳ ಮುಖ್ಯವಾಗಿ ಆಗ್ತಕ್ಕಂಥದ್ದು. ಮತ್ತೆ ಇದ್ರ ಜೊತೆನಲ್ಲಿ ಇವತ್ತು ನಮ್ಮಲ್ಲಿ ಹಲವಾರು ಸರಿ ಸೆಕ್ಸುಡ್ ಸೆವೆನ್ಗಳು ನಾವು ಕೊಡಬೇಕು ಅಂತಲೂ ಕೂಡ ನಮ್ಮ ಪ್ರಯತ್ನ ಇತ್ತು. ಆ ಸೆಕ್ಸುಡ್ ಸೆವೆನ್ಗಳು ಕೊಟ್ಟಂತವನ್ನ ಮತ್ತೆ ಅವು ಸರಿಯಾದಂತ ಮಾಹಿತಿಯನ್ನ ಹೋಗ್ದಲೇನೆ ಆ ನೀವು ಅದನ್ನ ಅಪ್ಲೋಡ್ ಮಾಡ್ದಲೇನೆ ಆ ಒಂದು ಏನು ನಿಮ್ಮ ಸಾಫ್ಟ್ವೇರ್ ಆ ಭಾರತ್ ಪಶುಧನ್ ಇದ್ರಲ್ಲಿ ಅಪ್ಲೋಡ್ ಮಾಡ್ದಲೇನೆ ಅವೆಲ್ಲೋ ಒಂದ್ ಕಡೆ ಇದು ಕರೆಕ್ಟ್ ನಾವು ಕೊಟ್ಟಿರ್ತಕ್ಕಂಥದ್ದು ವಿನಿಯೋಗ ಇಲ್ಲ, ಇನ್ನ ಸ್ಟಾಕ್ ಇದೆ, ಮತ್ತೆ ನಾವು ಕೊಡಕ್ ಆಗೋದಿಲ್ಲ ಎಂಬ ಒಂದು ಆ ಒಂದು ಇದು ಎನ್ ಡಿ ಡಿ ಬಿ ಇಂದ ಬರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ನೀವು ಫಂಡಮೆಂಟಲ್ ಆಗಿ ನೀವು ಅವುಗಳನ್ನ ತಿಳ್ಕೊಂಡು ಈಗ ನಾವು ಕೊಟ್ಟಂತ ಏನು ಅವನ ಇನ್ಸುಮಿನೇಷನ್ಗಳನ್ನ ಕರೆಕ್ಟ್ ಆಗಿ ನೀವು ಉಪಯೋಗಿಸಿ ಅದ್ರ ವರದಿನೂ ಕೂಡ ನೀವು ಆ ರವಾನೆ ಮಾಡಿದಾಗ ಮತ್ತೆ ನೀವು ಆ ಒಂದು ನಮ್ಗೆ ಆ ಇನ್ಸುಮಿನೇಷನ್ ಬರೋದಿಕ್ ಸಾಧ್ಯ ಆಗ್ತದೆ. ಎಲ್ಲ ಮಟ್ಟಿಗೆ ನಾವು ತಯಾರಿ ಆಗ್ಬೇಕು ಅಂದ್ರೆ ಮೂಲಭೂತವಾಗಿ ನಿಮ್ಮಗಳ ಪ್ರಯತ್ನ ಬಹಳ ಮುಖ್ಯ ಆಗ್ತದೆ. ನಿಜ ಕೂಡ ನಿಮ್ಮ ಆಸಕ್ತಿ, ನಿಮ್ಮ ಕಾಳಜಿ, ನಿಮ್ಮ ರೈತರ ಒಂದು ಒಡನಾಟ ಇವತ್ತು ಎಷ್ಟು ಮಟ್ಟಿಗೆ ಹತ್ರ ಇರ್ತೈತೋ ಅವಾಗ ಮಾತ್ರ ಏನಾದ್ರೂ ಕೂಡ ನಾವು ಸಾಧನೆ ಮಾಡೋದಿಕ್ ಸಾಧ್ಯ ಆಗ್ತೈತೆ. ಈ ಒಂದು ಏನು ಐದು ತಾಲೂಕುಗಳಲ್ಲಿ ಒಂದ್ ರೀತಿ ನಾವು ಬರಪೀಡಿತ ಪ್ರದೇಶದಿಂದ ಕೂಡಿರ್ತಕ್ಕಂತ, ಬಯಲುಸೀಮೆಯಿಂದ ಕೂಡಿರ್ತಕ್ಕಂತ ನಮ್ಮ ರೈತರಿಗೆ ಏನಾದ್ರೂ ಕೂಡ ಒಂದು ಆರ್ಥಿಕ ಶಕ್ತಿಯನ್ನ ಕೊಡ್ತೀವಿ ಎಂಬ ಒಂದು ಕಾಳಜಿ ನಿಮ್ಮಲ್ಲಿ ಇರ್ಬೇಕಾಗ್ತದೆ. ಇವತ್ತು ನಾನು ಕೂಡ ನಮ್ಮ ತಾಲೂಕ್ನ ಎ ವರ್ಕರ್ಗಳಿಗೆ ಬಹಳಷ್ಟು ಸರಿ ಮೀಟಿಂಗ್ ಗಳು ಕರೆದು ಅವ್ರಿಗೆಲ್ಲರೂ ಕೂಡ ಜವಾಬ್ದಾರಿಗಳನ್ನ ಹಾಕ್ತಾ ಇದೀವಿ. ಅವೆಲ್ಲರೂ ಕೂಡ ಇವತ್ತು ಕ್ರಿಯಾಶೀಲವಾಗಿ ಬಹಳಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟೋ ಎಷ್ಟೋ ಹೊಸಬ್ರುಗಳು ಇವತ್ತು ಆ ಬಂದು ನಾವ್ ಈ ಒಂದು ಕೆಲಸದಲ್ಲಿ ನಾವು ಭಾಗಿಯಾಗ್ತೀವಿ, ನಮ್ಗೆ ಟ್ರೈನಿಂಗ್ ಕೊಡಿಗುಳಿ ಅಂತ ಹೇಳ್ಬಿಟ್ಟು ಇವತ್ತು ಬಹಳಷ್ಟು ನಮ್ಮ ಯುವಕರುಗಳು ಒತ್ತಡ ಆಗ್ತಾ ಇದ್ದಾರೆ. ಅವೆಲ್ಲವನ್ನೂ ಕೂಡ ನಾವು ಬಳಕೆ ಮಾಡ್ಕೊಂತ ಇದೀವಿ. ಅದೇ ರೀತಿ ಇನ್ನು ಇತರೆ ತಾಲೂಕುಗಳಲ್ಲೂ ಕೂಡ ಆಗ್ಬೇಕು. ನಿಮ್ ಪ್ರಯತ್ನನೂ ಕೂಡ ಬಹಳ ಮುಖ್ಯವಾಗ್ಬೇಕು ಆಗ್ಬೇಕಾಗ್ತತೆ. ನೀವು ಎಲ್ಲ ಏನು ತಮಗ ಏನು ಆ ಒಂದು ಡೈರಿ ಕೇಂದ್ರಗಳ ವ್ಯಾಪ್ತಿ ಎಲ್ಲೆಲ್ಲಿ ಇರ್ತೈತೋ ಆ ಎಲ್ಲಾ ರೈತರುಗಳಿಗೂ ಕೂಡ ನಮ್ಮ ಇನ್ಸೆಮಿನೇಷನ್ ಸಿಗಂತ ಮಟ್ಟಿಗೆ ನಿಮ್ ಪ್ರಯತ್ನ ಇರ್ಬೇಕಾಗ್ತಕ್ಕಂಥದ್ರಲ್ಲಿ ಸಿಗದಲೇ ಇರ್ತಕ್ಕಂಥ ರೈತರುಗಳು ಇವತ್ತು ಆ ಹಸುಗಳನ್ನು ಮಾರಾಟ ಮಾಡ್ತಕ್ಕಂಥದ್ದು ನಾವು ನೋಡಿ. ಈಗ ನಮ್ಮಲ್ಲಿ ಎಷ್ಟೋ ಬಾರ್ಡರ್ ಏರಿಯಾದಾಗೆ ಇವತ್ತು ನಮ್ಮಲ್ಲಿ ಯಾರು ಕೂಡ ಬಂದು ನಮ್ಗೆ ಇದನ್ನ ಆಗ್ತಾ ಇಲ್ಲ ಅಂತ ಒಂದು ಒತ್ತಡವನ್ನು ಹಾಕ್ತಾರೆ. ಈಗಾಗ್ಲೇ ನಾವು ಅಂತವನ್ನೆಲ್ಲವೂ ಕೂಡ ಪತ್ತೆ ಹಚ್ಚಿ ಆ ಒಂದು ಏನು ಆ ಕೇಂದ್ರಗಳಿಗೆ ಆ ಒಬ್ಬೊಬ್ಬ ನಮ್ಮ ಎ ವರ್ಕರ್ಗಳನ್ನ ನಿಯೋಜಿಸಿ ಮತ್ತೆ ಆ ಡೈರಿ ಜೊತೆ ಅವ್ರ ಒಡನಾಟವನ್ನ ಕಲ್ಪಿಸಿ ಮತ್ತೆ ಆ ಕೇಂದ್ರದಲ್ಲೂ ಕೂಡ ಅವ್ರಿಗೆ ಆ ಇನ್ಸೆಮಿನೇಷನ್ ಮಾಡ್ತಕ್ಕಂತ ನಿಟ್ಟಿನಲ್ಲಿ ಇವತ್ತು ಕಾರ್ಯಪ್ರವೃತ್ತರಾಗಿದ್ದೀವಿ. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಮಗೆ ಜೀವನಕ್ಕೆ ಆಸರೆ ಆಗಿರ್ತಕ್ಕಂಥದ್ದು ಈ ಐದು ತಾಲೂಕುಗಳಿಗೆ ಇವತ್ತು ಹೈನುಗಾರಿಕೆ. ಹೈನುಗಾರಿಕೆಯಿಂದ ಇವತ್ತು ಎಷ್ಟೋ ಕುಟುಂಬಗಳು ಇವತ್ತು ನೆಮ್ಮದಿಯಿಂದ ಇವತ್ತು ಜೀವನ ಮಾಡ್ತಾ ಇದ್ದಾರೆ. ಎಷ್ಟೋ ಕುಟುಂಬಗಳು ಇವತ್ತು ವಲಸೆ ಹೋಗ್ದಲೆ ಇವತ್ತು ಗ್ರಾಮದಲ್ಲೇ ಇದ್ದು ಜೀವನ ಮಾಡ್ತೀವಿ ಎಂಬ ಒಂದು ಶಕ್ತಿಯನ್ನ ಈ ಹೈನುಗಾರಿಕೆ ನಮ್ಮೆಲ್ರಿಗೂ ಕೂಡ ತಂದುಕೊಟ್ಟಿದೆ. ಇವತ್ತು ನಮ್ಮ ರೈತನಿಗೆ ಒಂದು ಶಕ್ತಿ ಕೊಟ್ಟಿರ್ತಕ್ಕಂತ ಈ ಒಂದು ಉದ್ಯಮವನ್ನ ಬಲಪಡಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗ್ತತೆ. ಆ ನಿಟ್ಟಿನಲ್ಲಿ ನಾವೇನಾದ್ರೂ ಕೂಡ ಒಂದು ಒಳ್ಳೆ ಪ್ರಯತ್ನವನ್ನ ಹಾಕಿದಾಗ ಮಾತ್ರ ನಿಜ ಕೂಡ ಈ ಭಾಗದ ರೈತರುಗಳಿಗೆ ನಾವೊಂದು ಆಶ್ರಯವನ್ನು ಕಲ್ಪಿಸಿಕೊಡ್ತಕ್ಕಂತ ಒಂದು ಯಶಸ್ಸು ನಮ್ಮೆಲ್ಲರಿಗೂ ಕೂಡ ಸಿಗ್ತದೆ. ಇದರಿಂದ ನಮ್ಮಗಳ ಜೀವನನೇ ಮುಖ್ಯ ಆಗಿರಲ್ಲ, ನಮ್ಮ ರೈತರ ಜೀವನವನ್ನು ಕೂಡ ನಾವು ನೋಡ್ಬೇಕಾಗ್ತದೆ, ನಮ್ಮ ರೈತರ ಬದುಕನ್ನು ಕೂಡ ನಾವು ನೋಡ್ಬೇಕಾಗ್ತದೆ. ಎಷ್ಟೋ ಜನ ಇವತ್ತು ಸಿರಾ, ಪಾವಗಡ, ಮಧುಗಿರಿಯಿಂದ ಇವತ್ತು ವಲಸೆ ಹೋಗಿರ್ತಕ್ಕಂಥ ಜನಗಳು ನಾವು ನೋಡ್ತಾ ಇದ್ವಿ. ಇವತ್ತು ಬೆಂಗಳೂರಲ್ಲಿ ಒಬ್ಬ ಎಂ ಎಲ್ ಎ ಚುನಾವಣೆ ನಿಲ್ಲುವಷ್ಟು ಜನ, ಓಟ್ ಹಾಕುವ ಜನ ನಮ್ಮಲ್ಲಿ ನಮ್ಮ ಮೂರ್ ತಾಲೂಕಿನಿಂದ ಅಲ್ಲಿದ್ದಾರೆ ಅಲ್ಲಿದ್ದಾರೆ ಇವತ್ತು ಎಷ್ಟೋ ಜನ ಕಾರ್ಪೊರೇಟರ್ಗಳು ನಮ್ಮವರಾಗಿದ್ದಾರೆ ಇವತ್ತು. ಯಾಕೆ ಇಲ್ಲಿ ಜನ ನಮಗೆ ಸರಿಯಾದಂತ ಮಳೆ ಇಲ್ದಲೆ, ಬೆಳೆ ಇಲ್ದಲೆ, ಬೆಳೆ ಬೆಳೆದ್ರು ಕೂಡ ಅವ್ರಿಗೆ ಸರಿಯಾದಂತ ಬೆಲೆ ಸಿಗದಲೆ ಏನಾಗಿದ್ದಾರೆ ಇವತ್ತು ಜೀವನದ ನಿರ್ವಹಣೆಗೋಸ್ಕರ ಇವತ್ತು ವಲಸೆ ಹೋಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ವಿ. ಅಲ್ಲಿ ಇವತ್ತು ಜೀವನವನ್ನು ಕಟ್ಕೊಂಡಿದ್ದಾರೆ. ಇವೆಲ್ಲವೂ ಕೂಡ ನಾವೇನಾದ್ರೂ ಒಂದು ತಿಲಾಂಜಲಿ ಇಡಬೇಕು, ನಮ್ಮ ರೈತ ಗ್ರಾಮದಲ್ಲೇ ಇದ್ದು ಕೂಡ ಬದುಕಬೇಕು ಎಂಬ ಒಂದು ಶಕ್ತಿ ನಾವು ಕೊಡ್ಬೇಕು ಅಂದ್ರೆ ಈ ಉದ್ಯಮಕ್ಕೆ ಬಲವಾಗ್ತಕ್ಕಂತ ಒಂದು ಆಶ್ರಯನ್ನ, ಒಂದು ಶಕ್ತಿಯನ್ನ ನಾವು ಕೊಡ್ಬೇಕಾಗ್ತತೆ. ಅದು ಕೊಡೋರು ಯಾರು? ಆ ಕೊಡೋರು ಯಾರು ಅಂದ್ರೆ ತಳಪಾಯದಲ್ಲಿ ಮೂಲಭೂತವಾಗಿ ನೀವೇ ವರ್ಕರ್, ನಿಮ್ಗ ಆ ಶಕ್ತಿ ಇದೆ. ನೀವು ಸುಮಾರು ಒಂದು ನೂರು ಹಸುಗಳನ್ನ ಹೆಚ್ಚಾಗಿ ಅವು ಫಲ ಕೊಡತಕ್ಕಂತ ಮಟ್ಟಕ್ಕೆ ನೀವು ಕ್ರಿಯಾಶೀಲವಾಗಿ ಕೆಲಸ ಮಾಡಿದಿರ ಅಂದ್ರೆ ಆ ನೂರು ಹಸುಗಳಿಂದ ಒಂದು ಹತ್ತು ಕುಟುಂಬಗಳು ಜೀವನವನ್ನು ಮಾಡೋದಿಕ್ಕೆ ಸಾಧ್ಯ ಆಗ್ತದೆ. ಇದು ನಮ್ಮಲ್ಲಿ ಬರ್ಬೇಕು. ಈ ಒಂದು ಶಕ್ತಿಯನ್ನ ನಾವು ಬೆಳೆಸ್ಕೋಬೇಕು. ಮತ್ತೆ ನಮ್ಮಲ್ಲಿ ಎಷ್ಟೋ ಜನ ಯುವಕರು ಇವತ್ತು ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ. ಇವತ್ತು ಎಲ್ಲಿ ಉದ್ಯೋಗವನ್ನು ಹುಡುಕೊಂಡು ಇವತ್ತು ಹತ್ತು ಸಾವಿರ ಹನ್ನೆರಡು ಸಾವಿರ ರೂಪಾಯಿಗೆ ಗಾರ್ಮೆಂಟ್ಸ್ ಗಳಲ್ಲಿ, ಫ್ಯಾಕ್ಟ್ರಿಗಳಲ್ಲಿ ಇವತ್ತು ಕ್ಯೂ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾವು ಹತ್ತು ಸಾವಿರ ಹನ್ನೆರಡು ಸಾವಿರ ವರ್ಷಕ್ಕೆ ಐವತ್ ಸಾವಿರ ರೂಪಾಯಿ ಅಲ್ಲ, ತಿಂಗಳಿಗೆ ಐವತ್ ಸಾವಿರ ದುಡಿತಕ್ಕಂತ ಶಕ್ತಿ ಈ ಒಂದು ಉದ್ಯಮದಲ್ಲಿದೆ.
ನಾವ್ ಯಾರು ಕೂಡ ಅದನ್ನ ಬಳಕೆ ಮಾಡ್ಕೊಂತ ಇಲ್ಲ. ನಮ್ಮಲ್ಲಿ ಆ ಆಸಕ್ತಿನೇ ಇಲ್ಲ, ನಮ್ಮಲ್ಲಿ ಆ ಕಾಳಜಿನೇ ಇಲ್ಲ. ಅದನ್ನ ನಾವು ಆ ನಮ್ಮ ಯುವಕರಿಗೆ ಕೊಡ್ತಕ್ಕಂತ ಮಟ್ಟಿಗೆ ನಾವು ಹೋಗ್ಬೇಕು. ನಮ್ಮ ಯುವಕರು ಅದನ್ನ ಯಾರ ಉದ್ಯೋಗವನ್ನ ಅವಲಂಬಿಸ್ಕೊಡ್ತಾರೆ, ಅವರೊಂದು ಸ್ಥಿರತೆಯ ಮನಸ್ಸನ್ನ ಇಟ್ಕೊಂಡು ನಾವೇನಾದ್ರೂ ಕೂಡ ಈ ಒಂದು ಉದ್ಯಮದಲ್ಲಿ ತೊಡಗಿದಾಗ ಈ ಉದ್ಯಮದಲ್ಲಿ ಯಶಸ್ಸನ್ನು ಕಾಣ್ತೀವಿ ಎಂಬ ಒಂದು ಮಟ್ಟಿಗೆ ಅವ್ರು ಕ್ರಿಯಾಶೀಲವಾಗಿ ಕೆಲಸ ಮಾಡಿದಾಗ ಮಾತ್ರ ಈ ಒಂದು ಉದ್ಯಮದಲ್ಲೂ ಈ ಯುವಕರು ಕೂಡ ಹೆಚ್ಚಿನದಾಗಿ ಇವತ್ತು ಒಂದು ಏನ್ ಲಾಭವನ್ನ ಗಳಿಸ್ಬೋದು ಎಂಬ ಒಂದು ಅಭಿಪ್ರಾಯವನ್ನು ಕೂಡ ನಾನು ಹೇಳ್ತಾ, ಅತಿ ಹಿಂದುಳಿತಕ್ಕಂತ ತಾಲೂಕು. ಯಾಕೆಂದ್ರೆ ನಾವೇನ್ ಚಿಕ್ಕನಾಯಕನಹಳ್ಳಿ, ಸಿರಾ, ಪಾವಗಡ, ಮಧುಗಿರಿ, ಕೊರಟಗೆರೆ, ಸ್ವಲ್ಪ ಚಿಕ್ಕನಾಯಕನಹಳ್ಳಿ ಒಂದ್ ಸ್ವಲ್ಪ ಮುಂದುವರೆದಿರ್ಬೋದು. ಆದ್ರೂ ಕೂಡ ಈ ಐದು ತಾಲೂಕುಗಳು ಇವತ್ತು ಇಡೀ ಜಿಲ್ಲೆನಲ್ಲಿ ಅತಿ ಹಿಂದುಳಿದಿರ್ತಕ್ಕಂತ ತಾಲೂಕುಗಳು ಅಂತಲೂ ಕೂಡ ನಂಜುಂಡಪ್ಪ ವರದಿನಲ್ಲಿ ಆಯೋಗದಲ್ಲಿ ಇವತ್ತಿದೆ. ಯಾಕೆಂದ್ರೆ ನಮ್ಮಲ್ಲಿ ಹಾಲಿನ ಉತ್ಪಾದನೆ ಬಹಳಷ್ಟು ಕಡಿಮೆ. ಈ ತಾಲೂಕುಗಳಿಗೆ ಹಾಲಿನ ಉತ್ಪಾದನೆ ಹೆಚ್ಚು ಮಾಡ್ಬೇಕಾಗ್ತಕ್ಕಂಥದ್ದು ನಮ್ಮ ಎಲ್ಲ ಇವತ್ತು ಒಕ್ಕೂಟದ ವ್ಯವಸ್ಥೆನಲ್ಲಿ ಆಗ್ಬೇಕಾಗ್ತಕ್ಕಂಥ ಬಹಳ ಮುಖ್ಯವಾಗ್ತಕ್ಕಂಥ ಒಂದು ವ್ಯವಸ್ಥೆ. ಯಾಕೆಂದ್ರೆ ಇವತ್ತು ಶಿರಾ ತಗೊಳ್ಳಿ ಒಂದ್ ಎಪ್ಪತ್ತೈದು ಸಾವಿರ, ಚಿಕ್ಕನಾಯಕನಹಳ್ಳಿ ತಗೊಳ್ಳಿ ಒಂದ್ ಅದೊಂದು ಎಂಬತ್ ಸಾವಿರ, ಮತ್ತೆ ಈ ಕಡೆ ಮಧುಗಿರಿ ತಗೊಳ್ಳಿ ಅದಾಲೆ ಒಂದ್ ಎಂಬತ್ತು ಎಂಬತ್ತೈದು ಇರ್ಬೋದು ಅನ್ಸುತ್ತೆ. ಈ ರೀತಿ ಎಲ್ಲ ನಮ್ಮಲ್ಲಿ ಏನು ಇರ್ತಕ್ಕಂತ ಐದು ತಾಲೂಕುಗಳಲ್ಲೂ ಕೂಡ ಹಾಲಿನ ಉತ್ಪಾದನೆ ಕಡಿಮೆ. ಇನ್ನು ಐದು ತಾಲೂಕು, ಇನ್ನು ಉಳಿಕೆ ಐದು ತಾಲೂಕುಗಳಲ್ಲಿ ಹಾಲಿನ ಉತ್ಪಾದನೆ ಸುಮಾರು ಒಂದು ಲಕ್ಷ ಇವತ್ತು ದಾಟಿ. ನಾವು ಯಾಕೆ ಇವತ್ತು ಹಾಲಿನ ಉತ್ಪಾದನೆಯಲ್ಲಿ ನಾವು ಹಿಂದುಳಿದಿದ್ದೀವಿ ಎಂಬುದು ಅವಲೋಕನ ಮಾಡಿದಾಗ, ಮೂಲಭೂತವಾಗಿ ನಮ್ಮ ರಾಸುಗಳನ್ನ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಆ ರಾಸುಗಳನ್ನ ಯಾವ ರೀತಿ ನಾವು ಸಾಕಾಣಿಕೆ ಮಾಡ್ಬೇಕು, ಮತ್ತೆ ನಮ್ಮ ರೈತರ ಕಾಳಜಿ ಯಾವ ಮಟ್ಟಿಗಿರ್ಬೇಕು, ಇವುಗಳೆಲ್ಲ ಬಗ್ಗೆ ಮೂಲಭೂತವಾಗಿ ನಾವು ತಿಳ್ಕೋಬೇಕಾಗ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತಕ್ಕಂಥದ್ದು. ಅದಕ್ಕೆ ನಾನು ಒಂದು ನಮ್ಮ ಶ್ರೀನಿವಾಸ್ ಅವ್ರ ಜೊತೆ, ನಮ್ಮ ಆ ಗಿರೀಶ್ ಅವ್ರ ಜೊತೆ ನಾನು ಮಾತಾಡಿದೆ. ನಮ್ಮ ಎ ಐ ವರ್ಕರ್ಗಳಿಗೆ ಏನಾದ್ರೂ ಕೂಡ ಒಂದು ಒಳ್ಳೆ ವಿಶೇಷವಾದಂತಹ ತರಬೇತಿಯನ್ನ ನಾವು ಕೊಟ್ಟಾಗ ಮಾತ್ರ ಇಲ್ಲಿ ಗೋ ಸಂಪತ್ತನ್ನ ಹೆಚ್ಚು ಮಾಡೋದಿಕ್ ಸಾಧ್ಯ. ಯಾಕೆಂದ್ರೆ ಇದಾಗ್ದಲೇ ಇದ್ರೆ ನಾವ್ ಯಾರು ಏನು ಮಾಡಕ್ಕಾಗಲ್ಲ. ಇಡೀ ನಮ್ಮ ವ್ಯವಸ್ಥೆಗೆ ಮೂಲಭೂತವಾಗಿ ಒಂದು ಫೌಂಡರ್ಗಳು ಅಂದ್ರೆ ನೀವು. ಆ ಫೌಂಡರ್ಗಳು ನೀವು ನಿಮ್ಮ ಕ್ರಿಯಾಶೀಲತೆ, ನಿಮ್ಮ ಆಸಕ್ತಿ, ನಿಮ್ಮ ಏನಾದ್ರೂ ಕೂಡ ಒಂದು ಆ ರೈತರ ಜೊತೆಯಲ್ಲಿ ಇರ್ತಕ್ಕಂತ ಒಡನಾಟ ಬಹಳಷ್ಟು ಹತ್ರ ಇದ್ದಾಗ ಮಾತ್ರ ಈ ಒಂದು ಗೋ ಸಂಪತ್ತನ್ನ ಹೆಚ್ಚಿಸ್ಲಿಕ್ಕೆ ಸಾಧ್ಯ. ಇವತ್ತು ನಾನು ಒಂದು ನಮ್ಮ ಡಾಕ್ಟರ್ ಮೋಹನ್ ಸರ್ ಅವರು ಕೆಳಗಡೆ ಮಾತಾಡ್ತಾ ಒಂದ್ ಹೇಳಿರು, ಸುಮಾರು ಒಂದು ಲಕ್ಷನ ಎರಡು ಲಕ್ಷನ ಇವತ್ತು ಬಂಜೆತನದಿಂದ ಇರ್ತಕ್ಕಂತ ಹಸುಗಳು ನಮ್ಮ ಜಿಲ್ಲೆನಲ್ಲಿ ಕೂಡ ಇದೆ.
ನಾವು ಹೊಸ ಹಸುಗಳನ್ನ ಕಟ್ಟೋದು ಕಟ್ಬೇಕು, ಹಾಲಿನ ಉತ್ಪಾದನೆ ಜಾಸ್ತಿ ಮಾಡ್ಬೇಕು ಅಂತ ಒಂದ್ ಕಡೆ ನಮ್ದು ಪ್ರಯತ್ನ ಇದ್ರು ಕೂಡ, ಇನ್ನೊಂದ್ ಕಡೆ ಆ ಏನು ಕರುಗಳನ್ನ ಹಾಕ್ತಲೇ ಇರ್ತಕ್ಕಂತ ಬ ಆ ಏನು ಬರಡು ರಾಸು ಬರಡು ರಾಸುಗಳನ್ನ ಅವನ್ನ ಫಲ ಕೊಡಂತ ಮಟ್ಟಕ್ಕೆ ಅವನ್ನ ವೈದ್ಯಕೀಯ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ. ಇವತ್ತು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನ, ಈ ತರಬೇತಿಯನ್ನ ಬಹಳಷ್ಟು ಇಚ್ಛಾಶಕ್ತಿಯಿಂದ ಇವತ್ತು ಕೇಳಿರ್ತಕ್ಕಂಥ ನಿಮ್ಮೆಲ್ರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಮತ್ತೆ ಅದ್ರ ಜೊತೆನಲ್ಲಿ ಆ ನಿಮ್ಮ ತರಬೇತಿ ಚೆನ್ನಾಗಿ ನೀವು ಕೇಳಬೇಕು ಅಂದ್ರೆ ಆ ತರಬೇತಿ ಮಾಡ್ತಕ್ಕಂತ ಸಂಪನ್ಮೂಲ ವ್ಯಕ್ತಿಗಳು ಸರಿಯಾದ ರೀತಿಯಲ್ಲಿ ಕೊಟ್ಟಾಗ ಮಾತ್ರ ಅದನ್ನ ಕೇಳೋದಿಕ್ ಸರಿ ಇರ್ತದೆ. ಯಾಕೆಂದ್ರೆ ಒಂದು ಪಿಕ್ಚರ್ ಚೆನ್ನಾಗಿದ್ರೇನೆ ನಾವು ಪಿಕ್ಚರ್ ಜಾಸ್ತಿ ನೋಡ್ತಕ್ಕಂಥದ್ದು, ಪಿಕ್ಚರ್ ಚೆನ್ನಾಗಿಲ್ಲ ಅಂದ್ರೆ ಮಧ್ಯದಲ್ಲಿ ಎದ್ದು ಹೋಗ್ತೀವಿ. ಹಾಗೆ ಆ ಪಿಕ್ಚರ್ ನಡೆಸಿರ್ತಕ್ಕಂಥ ನಮ್ಮ ಯಾರು ಹೀರೋ ಅಂದ್ರೆ ನಮ್ಮ ರಾಘವನ್ ಸರ್ ಅವರು. ನಿಜ ಕೂಡ ಬಹಳ ಅದ್ಭುತವಾದಂತ ಬಹಳ ಅದ್ಭುತವಾಗ್ತಕ್ಕಂತ ಏನು ನಮ್ಮ ಹೈನುಗಾರರಿಗೆ, ಆ ಒಂದು ಏನು ರೈತರಿಗೆ, ಆ ನಮ್ಮ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳಿಗೆ ಒಂದು ಆ ಒಂದು ಇದನ್ ಕೊಡ್ತಕ್ಕಂಥ ತರಬೇತಿ ಕೊಡ್ತಕ್ಕಂಥ ಒಂದು ಅವರ ಒಂದು ಕಾರ್ಯವೈಖರಿಗೆ ನಾನು ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ.
ಅಂತ ಒಂದು ವಿಚಾರ ಬಂತು. ಅವ್ರು ಯಾಕೆ ಎಂಟ್ರಿ ಮಾಡ್ತಾ ಇಲ್ಲ ಅಂದ್ರೆ ಸೂಕ್ತವಾಗಿ ಅವ್ರಿಗೆ ತರಬೇತಿಯನ್ನ ಪಡ್ಕೊಂಡಿಲ್ಲ ಕೆಲವರು. ಆ ವಿಚಾರದಲ್ಲಿ ಅವರು ಸ್ವಲ್ಪ ಹಿಂದೆ ಬಿದ್ದಿರೋದ್ರಿಂದ ಅವ್ರನ್ನ ಮುಂದೆ ತಂದ್ರೆ ಎಲ್ಲಾ ಎಲ್ಲಾ ಆ ಉತ್ಪ ಎಲ್ಲ ನಮ್ಮ ಎ ವರ್ಕರ್ಗಳು ಸಹ ಯಶಸ್ವಿಯಾಗಿ ಎಂಟ್ರಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು. ಒಂದ್ ತಾಲೂಕನ್ನ ಆಯೋಜಿಸಿದ್ರೆ ಪ್ರತಿ ತಾಲೂಕರು ಹತ್ತೊಂಬತ್ತರಿಂದ ಇಪ್ಪತ್ತು ಜನ, ಇಪ್ಪತ್ತೈದು ಜನ ಇರ್ತಾರೆ. ಅದ್ರ ಬದಲಾಗಿ ಒಂದ್ ಐದರಿಂದ ಆರು ತಾಲೂಕುಗಳನ್ನ ಒಟ್ಟಿಗೆ ಸೇರಿಸಿ ನಮ್ಮ ಕೆ ಎಂ ಎಫ್ ಇಂದ ಅವ್ರ ನಮ್ಮ ಕನ್ಸಲ್ಟೆಂಟ್ ಅವ್ರನ್ನ ಕರೆಸಿ, ನಮ್ಮ ಜೆ ಡಿ ಅವ್ರನ್ನ ಕರೆಸಿ ತಮ್ಮೆಲ್ಲರಿಗೂ ಸಹ ಯಶಸ್ವಿಯಾಗಿ ಒಂದು ಕಾರ್ಯಕ್ರಮವನ್ನ ಮಾಡಿ ಅದರ ರಿಸಲ್ಟ್ ಬರ್ಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಆಯೋಜಿಸಲಾಯಿತು. ಇದು ಈ ಕಾರ್ಯಕ್ರಮದ ಆ ಒಂದು ಮೂಲ ಉದ್ದೇಶ. ಜೊತೆ ಜೊತೆಗೆ ನಮ್ಮ ಟ್ರಸ್ಟ್ ಇಂದ ಹಲವು ಫಲಾನುಭವಿಗಳಿದ್ರು. ಆ ಫಲಾನುಭವಿಗಳಿಗೂ ಸಹ ಚೆಕ್ಗಳನ್ನ ವಿತರಣೆ ಮಾಡ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಒಂದು ಅವಿಭಾಜ್ಯ ಅಂಗವಾಗಿಸಿದ್ವಿ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮೆಲ್ಲ ಅತಿಥಿಗಳನ್ನ ಸ್ವಾಗತಿಸಿದರೆ ನಮ್ಮ ವಿಸ್ತರಣಾಧಿಕಾರಿ ಅಂತ ಶ್ರೀಮತಿ ಚೈತ್ರ.
ಪುನರಾವರ್ತನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದನ್ನ ಮಾಡಬೇಕಾದ ಇದು ಏನು ಕರ್ತವ್ಯ ಮತ್ತು ಜವಾಬ್ದಾರಿ ನಿಮ್ಮಲ್ಲಿದೆ, ಮಾಡ್ಲೇಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಸೆಕ್ಟರ್ ಬೇಕಾದ್ರೆ ಅದನ್ನ ಕೇಳ್ತಾರೆ. ಐವತ್ತು ಸಾವಿರ ಕೊಟ್ಟಿದ್ದೀವಿ, ಇಪ್ಪತ್ತು ಸಾವಿರ ಆಗಿದೆ, ಇನ್ನು ಕೊಡಿ ಅಂತ ಕೇಳಿದಾಗ ಐವತ್ತು ಸಾವಿರ ಇನ್ನು ಮೂವತ್ತು ಸಾವಿರ ಇದೆಯಲ್ಲ, ಇನ್ನು ಅದಕ್ಕೂ ಇದು ಕೊಡಿ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ಏನು ಸೆಕ್ಟರ್ ಸೆಮೆನ್ ನಮಗೆ ಬರೋದಿಲ್ಲ. ಸೊ ಬಹಳಷ್ಟು ವಿಷಯಗಳು ನಮಗೆ ಸಿಗೋದಿಲ್ಲ. ಅದಕ್ಕೋಸ್ಕರವಾಗಿ ಉದ್ದೇಶ ಇಷ್ಟೇ.
ನಮ್ಮ ಭಾರತ್ ಪಶುಧನಲ್ಲಿ ನಾನು ನೂರಕ್ಕೆ ನೂರು ಪರ್ಸೆಂಟ್ ನಾನು ಖಂಡಿತ ಕೇಳೋದಿಲ್ಲ, ಒಂದು ಎಪ್ಪತ್ತು ಪರ್ಸೆಂಟ್ಗಿಂತ ಮೇಲೆ ಆದ್ರೆ ನಮ್ಮ ಮರ್ಯಾದೆ ಉಳಿತದೆ. ಅದನ್ನ ನೀವು ಮಾಡ್ಬೇಕಾಗ್ತದೆ. ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ಡಾಕ್ಟರ್ ಇರ್ತಾರೆ, ಡಾಕ್ಟರ್ ಶ್ರುತಿ ಅವರು ಇರ್ತಾರೆ, ಮತ್ತೆ ಹರೀಶರು ಅಂತ ಅವ್ರು ಬೇಕಾದ್ರೆ ನಾವು ಕೇಳ್ತೀವಿ. ವಿಷಯ ಏನಿದೆ, ಏನು ನಿಮ್ಗೆ ಸಮಸ್ಯೆ ಇದೆ ಅರ್ಥ ಮಾಡಿಕೊಂಡು ಪ್ರತಿಯೊಬ್ರು ಇದಕ್ಕೆ ಇಂಟ್ರೆಸ್ಟ್ ಕೊಟ್ಬಿಟ್ಟು, ಇಲ್ಲ ಆಗೋದಿಲ್ಲ ಕಷ್ಟ ಇದೆ ಅಂತ ಖಂಡಿತ ಬಿಡ್ಬೇಡಿ. ದಯವಿಟ್ಟು ದಯವಿಟ್ಟು ಮಾಡಿ. ಮಾಡಿದ್ರೆ ಈ ಕಾರ್ಯಕ್ರಮ ಖಂಡಿತ ಯಶಸ್ವಿ ಆಗ್ತದೆ ಅಂತ ಹೇಳ್ತೀನಿ.
ನೀವೆಲ್ಲ ಕೂಡ ಈ ಎರಡೂವರೆ ಮೂರು ಗಂಟೆವರೆಗೂ ಒಬ್ರು ಕೂಡ ಅಲ್ಲಾಡಿಲ್ಲ. ನಿಮ್ಮಲ್ಲಿ ಮುಖದಲ್ಲಿ ಇನ್ನೂ ಆಸಕ್ತಿ ಹಾಗೇ ಇರುತ್ತೆ. ನಿಜವಾಗ್ಲೂ ಖುಷಿ ಆಗ್ತದೆ. ನಿಮ್ಮಲ್ಲಿ ಪಾಸಿಟಿವಿಟಿ ನೋಡ್ತಾ ಇದ್ದೀನಿ ನಾನಿವತ್ತು. ಖಂಡಿತವಾಗ್ಲೂ ಕೂಡ ನಾವು ಏನ್ ಅನ್ಕೊಂಡ್ ಬಂದಿದ್ದ ಕೆಲಸ ಆಗುತ್ತೆ. ಇನ್ನೊಂದು ಈ ಇನ್ನೊಂದು ತಿಂಗಳ ಆಗಸ್ಟ್ ಎಂಡೊಳಗೆ ನೀವೆಲ್ಲರೂ ಕೂಡ ನಾವೇನು ಏನ್ ಉದ್ದೇಶಕ್ಕೆ ಕಾರ್ಯಕ್ರಮ ಮಾಡಿದೀವಿ, ಆ ಕಾರ್ಯಕ್ರಮದ ಫಲ ನಾವು ಪಡಿತೀವಿ ಅನ್ನೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನನಗಂತೂ ಖಾತ್ರಿ ಆಗ್ತದೆ. ಮುಖ್ಯವಾಗಿ ಆಗ್ಲೇ ನಿಮ್ಗೆಲ್ಲ ಹೇಳಿದೆ, ಈಗ ಕಹಮ ಒಂದು ಕೋಟಿ ಆರು ಲಕ್ಷ ಲೀಟರ್ ಹಾಲು ಶೇಖರಣೆ ಮಾಡಿದೆ, ಅದಕ್ಕೆ ನೀವೆಲ್ಲರೂ ಕಾರಣ. ಅದನ್ನ ನಿರ್ದೇಶಕ ಸಮ್ಮುಖ ಸಮ್ಮುಖದಲ್ಲಿ ಹೇಳ್ಬೇಕಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಈ ಒಂದು ಇದಕ್ಕೆ ಈ ಒಂದು ಏನ್ ನಾವು ಹಾಲು ಶೇಖರಣೆ ಅಚೀವ್ಮೆಂಟ್ ಒಂದು ಒಂದು ಕೋಟಿಗೆ ಆರು ಲಕ್ಷ ಲೀಟರ್ ಮಾಡಿದೀವಿ, ಅದಕ್ಕೆ ಮೂಲ ಕಾರಣ ಮೊದಲ ಕಾರಣ ಕಾರ್ಯಕರ್ತರು ಅಂತ ಹೇಳೋದಕ್ಕೆ ನಾನು ಬರ್ತೇನೆ. ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗಲಿ. ಹಾಗೆ ಈ ಒಂದು ಕಾರ್ಯಕ್ರಮ ಬೆಳಗ್ಗಿಂದ ಹೇಳಿದ್ ನಿಮ್ಗೆಲ್ಲ ಹೇಳ್ತಾ ಇದ್ವಿ. ಈಗ ನಿಮ್ಮಲ್ಲಿ ನೀವೆಲ್ಲರೂ ಕೂಡ ಕಷ್ಟಪಟ್ಟು ಕೃತಕ ಗರ್ಭಧಾರಣೆ ಮಾಡ್ತಾ ಇದ್ದೀರಾ ನೋಡಿ. ಟಾರ್ಗೆಟ್ ಮೂರ್ ಲಕ್ಷ ಮೂವತ್ತೆರಡು ಸಾವಿರಕ್ಕೆ ಮೂರ್ ಲಕ್ಷ ಹದಿನೆಂಟು ಸಾವಿರ ಮಾಡ್ತಾ ಇದ್ದೀರಾ, ಅಂದ್ರೆ ತೊಂಬತ್ತಾರು ಪರ್ಸೆಂಟ್ ನೀವು ಅಚೀವ್ ಮಾಡ್ತಾ ಇದ್ದೀರಾ. ಆದ್ರೆ ಎಲ್ಲಿ ಬರ್ಬೇಕು ಅದು ಅದು ತೋರಿಸ್ತಾ ಇಲ್ಲ. ಅದು ಮುಂದಿನ ತಿಂಗಳಲ್ಲಿ ನೀವೆಲ್ಲ ಮಾಡ್ತೀರಾ ಅಂತ ಅನ್ಕೊಂಡು, ಯಾಕೆಂದ್ರೆ ಇವತ್ತು ಇಪ್ಪತ್ತೊಂದು ಪರ್ಸೆಂಟ್ ಇದೆ, ಈಗ ಈಗಿನ ಪ್ರಕಾರ ಜುಲೈ ಎಂಟೊಳಗೆ ಮೂವತ್ಮೂರು ಪರ್ಸೆಂಟ್ ಬಂದಿದ್ದೀರಾ. ಮುಂದಿನ ತಿಂಗಳಲ್ಲಿ ಎಪ್ಪತ್ತು ಒಂದೇ ಸಲಕ್ಕೆ ನೂರ್ ಪರ್ಸೆಂಟ್ ಬನ್ನಿ ಅಂತ ನಾನು ಹೇಳಲ್ಲ ನಿಮ್ಮನ್ನ. ಅರವತ್ ಎಪ್ಪತ್ತು ಪರ್ಸೆಂಟ್ ಹಂತ ಹಂತವಾಗಿ ಒಂದ್ ಎಪ್ಪತ್ ಎಂಬತ್ತು ಪರ್ಸೆಂಟ್ ಬಂದ್ರೆ ನಾವು ಏನ್ ಕಮ್ಮಿ ಇಲ್ಲ, ನಾವು ಮಾಡಿ ತೋರಿಸ್ತೀವಿ ಅಂತ ನೀವು ತುಮಕೂರು ಈ ಒಂದು ಶಿರಾ ತಾಲೂಕು ಈ ಒಂದು ಸಭೆ ಮೂಲಕ ನೀವೆಲ್ಲ ಹೇಳ್ತೀರ ಅಂತ ನಾನಂತೂ ಭಾವಿಸ್ತೀನಿ. ಹಾಗೆ ಸರ್, ಒಂದು ವರ್ಷಕ್ಕೆ ನಮಗೆ ಇಲ್ಲಿ ಕಾಮದಲ್ಲಿ ಒಟ್ಟು ಮೂವತ್ತೈದು ಲಕ್ಷ ಏನ್ ಇನ್ಸಮಿನೇಷನ್ ಆಗಿದೆ ಸರ್. ಇನ್ಸಮಿನೇಷನ್ ಆಗಿದ್ದಕ್ಕೆ ಸುಮಾರು ಹನ್ನೆರಡೂವರೆ ಲಕ್ಷ ಕರುಗಳು ಒಂದು ವರ್ಷ ಒಂದು ವರ್ಷ. ಅದೇ ನಿಮ್ಮಲ್ಲಿ ಮೂರ್ ಲಕ್ಷ ಮೂವತ್ತೆರಡು ಸಾವಿರ ಇನ್ಸಮಿನೇಷನ್ ಆಗಿದೆ ಸರ್. ಅದ್ರಲ್ಲಿ ಇವರೆಲ್ಲರೂ ಕೂಡ ಎಂಟ್ರಿ, ಎಲ್ಲರೂ ಕೂಡ ಚೆನ್ನಾಗಿ ಇನ್ಸಮಿನೇಷನ್ ಎಂಟ್ರಿ ಮಾಡ್ತಾರೆ, ಬಹಳ ಖುಷಿ ಎಂಟ್ರಿ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ನೀವು ಹಿಂದೆ ಬರೋದು. ಹಾಗೆ ಈಗ ಕಾಮದಿಂದ ತುಡುಗ ಇದು ಯಾವುದು ಬಂಜೆ ಬಂಜೆ ರಾಸುಗಳ ನಿರ್ಮೂಲನ ಕಾರ್ಯಕ್ರಮ ಹಾಕೊಂಡಿದ್ವಿ. ಈಗಾಗಲೇ ನಿನ್ನೆ ಒಂದು ಕಾರ್ಯಕ್ರಮ, ಮೊನ್ನೆ ಒಂದು.
Audio Jungle.